ವೀಕ್ಷಕರೇ, ಇದು ಕೊಪ್ಪಳ ಜಿಲ್ಲೆಯ ಕನಕಗಿರಿ ಕ್ಷೇತ್ರದ ಮೈಲಾಪುರ ಗ್ರಾಮದ ಅಸ್ತವ್ಯಸ್ತಗೊಂಡು ಹದಗೆಟ್ಟ ರಸ್ತೆಗಳ ಬರೀ ರಜ್ಜು ರಾಡಿ ತುಂಬಿದ ಹಸಿ ಹಸಿ ಚಿತ್ರಣ. ಗ್ರಾಮದ ಅಭಿವೃದ್ಧಿ ಮಾಡಬೇಕಾದ ಪಿಡಿಒ ಮಹಾರಾಯರು ಸಸ್ಪೆಂಡ್ ಆಗಿ ಮನೆ ಸೇರಿದ್ದಾರೆ. ಇನ್ನು ಪ್ರಭಾರಿಯಾಗಿ ಬಂದ ಪಿಡಿಒ ಪುಣ್ಯಾತ್ಮರು ಸಾರ್ವಜನಿಕರ ಕರೆಗಳಿಗೆ ಕಿವಿಗೊಡುವುದೇ ಇಲ್ಲ. ಇನ್ನು ರಸ್ತೆಯ ಪಕ್ಕದಲ್ಲಿರುವ ಅಂಗನವಾಡಿ ಕೇಂದ್ರದ ಅಂಗಳಕ್ಕೂ ಕೂಡ ಈ ಮಳೆ ನೀರು ನುಗ್ಗುತ್ತಾ ಇದೆ. ಇದರಿಂದಾಗಿ ಅಂಗನವಾಡಿಗೆ ಬರುವ ಮಕ್ಕಳಿಗೆ ಈ ಮಳೆ ನೀರಿನಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಇಡೀ ಪಂಚಾಯತಿಯನ್ನು ಅಧ್ಯಕ್ಷರೊಬ್ಬರೇ ಬೆನ್ನಿಗೆ ಹಾಕೊಂಡು ಗ್ರಾಮದ ಸಮಸ್ಯೆಗಳಿಗೆ ಸ್ಪಂದಿಸಲು ಪ್ರಯತ್ನಿಸುತ್ತಿದ್ದಾರೆ. ಗ್ರಾಮದ 2ನೇ ವಾರ್ಡ್ನಲ್ಲಿರುವ ಮುಖ್ಯ ರಸ್ತೆ ಮಳೆ ಬಂದಾಗ ನೀರು ನಿಂತು ಸಾರ್ವಜನಿಕರ ಸಂಚಾರಕ್ಕೆ ತೊಂದರೆ ಆಗ್ತಾ ಇದೆ ಎಂದು ಈ ರಸ್ತೆಗೆ ಮರಮ ಹಾಕಿಸಿದ್ದಾರೆ ಅಧ್ಯಕ್ಷರು. ಆದರೆ ರಸ್ತೆಯ ಪಕ್ಕದಲ್ಲಿರುವ ಮನೆಗಳ ಜನಗಳು ಅದೇ ರಸ್ತೆಯ ಮಣ್ಣನ್ನು ಮನೆಗಳ ಮುಂದೆ ಮಳೆ ನೀರು ಬಾರದಂತೆ ಒಡ್ಡುಗಳಾಗಿ ನಿರ್ಮಿಸಿಕೊಂಡಿದ್ದಾರೆ. ಇದರಿಂದಾಗಿ ಮಳೆ ನೀರು ನಿಂತಲ್ಲೇ ನಿಂತು ಜನರ ಸಂಚಾರಕ್ಕೆ ತೊಂದರೆಯಾಗ್ತಾ ಇದೆ. ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಪಾಡಬೇಕಾದ ಸಾರ್ವಜನಿಕರು ಸಾರ್ವಜನಿಕರ ಹಿತಾಸಕ್ತಿಯನ್ನೇ ಮರೆತಿರುವುದು ವಿಪರ್ಯಾಸ. ಏನೇ ಆಗಲಿ, ಗ್ರಾಮದಲ್ಲಿ ಮಳೆ ನೀರು ಸರಾಗವಾಗಿ ಹರಿಯಬೇಕಾದರೆ ಚರಂಡಿಗಳ ನಿರ್ಮಾಣ ಆಗಬೇಕಾಗಿದೆ.
ದಾರಿ ನೋಡಿ ಮಾತಾಡೋ ಮರ ನೀನು. ಅಲ್ಲಿ ದಾರಿ ನೋಡ್ಬೇಕು ಕೊಡಿ ನೀನು.
ಮಾತಾಡಬೇಡ.
ಹಂಗಲ್ಲ.
ಬಡ್ದಾಡ.
ನೋಡ, ನಾನ್ ಬಡ್ದಾಡನಲ್ಲ. ನಾ ಯಾವ ನೇತ ಹೇಳ್ತಾನ.
ಬಿಡಪ್ಪ, ಸುಂಗಿದ್ದೀನಿ ನಾನು ಸರ್. ಪಂಚಾಯತಿ ಕಡೆಯಿಂದ ಪೈಪ್ ಹಾಕ್ಸೀನಿ, ಮತ್ತೆ ಮರಮ್ ಹಾಕ್ಸೀನಿ ನಾನು.
ಅವ್ರ ಮನೆಗೆ ಎಫೆಕ್ಟ್ ಆಗ್ಬಾರ್ದಂತ.
ಸಿಕ್ಕಿದ್ದೀನಿ. ಈಗ ಪಂಚಾಯತಿ ಕಡೆಯಿಂದ ಮಾಡಿದ್ದು ಬಂದ್ ಮಾಡ್ಕೊಂತಾರ ಅಂದ್ರೆ ನೀವು ವಿಚಾರ ಮಾಡಿ.
ಅಂದ್ರೆ ಈಗ ನೀ ಹೇಳಣ್ಣ, ಮಾತಾಡ್ಬೇಡ್ರಿ.
ಬಾಯಿ ಬಂದಂಗ ಬೇಕಂತ ಹೋದ್ರ ಅಲ್ಲಿ ಹಣ್ಮಳ ಬಿದ್ಲ.
ಎಷ್ಟು ದಿನ ಆತ್ರಿ ಹಿಂಗಿರಾಕ ರೋಡ್ ಇದು?
ಅಲ್ಲಿ ಈಗ ಒಂದು ನಾನು ಈಗಾಗಲೇ ಈಗ 40 60 ವರ್ಷ ಹಾಕಿ ಬಂದೆ, ಹಿಂಗೈತೆ ಯಾವಾಗ್ಲಿದ್ದ.
ಇವಾಗಲೇ
ಒಪ್ಪತನ ಡಾಂಬರ್ ರೋಡ್ ಹಾಕಿಲ್ಲ, ಏನಿಲ್ಲ.
ಪಂಚಾಯತಿ ಅವ್ರು ಏನ್ ಮಾಡ್ತಾರೆ?
ಪಂಚಾಯತ್ ಉಣ್ತಾರ, ಆರಾಮ್ ಮಕ್ಕಂತಾರ.
ಮೆಂಬರ್ಗಳೇನ ಮಣ್ಣು ಹಾಕ್ಸೋದು?
ನಂಬರ್ಗಳು ಎಲ್ಲಿದಾರೆ? ಇಲ್ಲಿದಾರೆ ನೋಡಿ, ಹಾಕಿ ಹೋಗ್ಯಾರ ನೋಡು.
Okay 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 okay.
ಇಲ್ಲಿ ಕೇಳ್ರಿ, ಇಲ್ಲಿ ನನ್ನ ಬತ್ತಿ ಕೇಳಿದ್ರೆ ಅರ್ಥ ಇರಂಗಿಲ್ಲ ಅದಕ್ಕೆ.
ಹೌದೌದು.
ಹಾ.
ಸರ್, ಹೇಳ್ರಿ, ರೋಡ್ ಬಗ್ಗೆ ಹೇಳ್ರಿ ಸ್ವಲ್ಪ.
ಸ್ವಲ್ಪ ನೀಟ್ಗೆ.
ರೋಡ್ ಬಗ್ಗೆ ಹೇಳ್ರಿ, ರೋಡ್ ಏನು?
ರೋಡ್ ಬಗ್ಗೆ ಏನ್ರಿ, ಎಲ್ಲ ಈ ತರ ಐತಲ್ರಿ, ಎಲ್ಲ ರಾಜ್ಯರಿ, ಎಲ್ಲ ಗಾಡಿ ಹೋಗಲ್ಲ, ಏನು ಹೋಗಲ್ರಿ, ಮನುಷ್ಯರು ಹೋಗಲ್ರಿ, ಎಲ್ಲರ ಮನೆಗೊಳಗ್ ನೀರ್ ಹೋಗ್ಕೊಂಡವ್ರಿ.
ನಮ್ಮೂರಾಗ ಬಸಾಪುರದಾಗ ಎಲ್ಲ CC road ಆಗ್ಯಾವ, ಸರಿ ಸರಿ ಸರಿ. ಓಕೆ, ನಿಮ್ಮ ಹೆಸರು ಅಣ್ಣ? ನಿಮ್ಮ ಹೆಸರು?
ಗೌಡ್ರು, ದೇವೇಂದ್ರ ಗೌಡ್ರ ಅಂತಂದು.
ಬಿಡಕತ್ತ ಪ್ರಕೃತಿಗೆ ಮೋರಿ ನೀರು ಯಾರು ಬಿಟ್ರೆ ಯಾರು ಗಟ್ರ ತಂದು ಮೋರಿ ದಾರಿಗೆ ಹೋಗಕ್ಕಾಗಲ್ಲ ಈಗ ಅದು. ಗಟ್ರ ಆಗತ್ತ ದಾರಿಗೆ ಹೋಗಲ್ಲ. ಗಟ್ರ ಆಗತ್ತ ದಾರಿ ಹೋಗಲ್ಲ. ದಬ್ಬಳಿಕೆ ಮಾಡ್ತೀರಿ, ಹೋಗಲ್ ಬಿಡಪ್ಪ, ಸುಂಕಿದ್ದೀನಿ ನಾನು. ನೋಡೋಣ ಜನ ಹೆಂಗದಾರ ಅಂತ ಸುಂಕಿದೀವಿ ಅಷ್ಟೇ.
ಅಲ್ರಿ, ಈಗ ಸುಮಾರು ವರ್ಷದಿಂದ ಐತೆ ಸಮಸ್ಯೆ ಇದು.
ಏ, ಇಲ್ಲ, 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 ಇಲ್ಲ. ಸಮಸ್ಯೆ ಮಣ್ಣೇರಿದ ಮೇಲೆ ಇವ್ರು ಒಡ್ಡಕ್ಕೆಂದಾರ ಈಗ ಪಂಚಾಯತಿ ಮಣ್ಣು.
ಅಲ್ರಿ, ಮೊದ್ಲು ಹಳೆ ಏನು ಡ್ರೈನೇಜ್ ನೀರು ಹೋಗ್ತಾವಲ್ರಿ, ಅವೆಲ್ಲ ಬಂದ್ ಅದ ಏನ್ ಏ ಬರ್ರಿ ಅಂದಿನಲ್ರಿ
ತೋರಿಸ್ಬೋ ಹೋಗಿ ಅದನ್ನ. ತೋರ್ಸಕ್ ಜೊತೆ ಇದು ಮಾಡ್ತಾರೆ ಇವ್ರು. ಮಕ್ಕಳಲ್ಲ, ಏನ್ ಮಕ್ಕಳಲ್ಲ.
ಇಲ್ಲ, ತೋರಿಸ್ತಂದಾರ ಬಿಡ್ರಿ
ನಾನು. ಬರ್ರಿ ನಾವು.
ನೋಡ್ರಿ, ಪೈಪ್ ಎಲ್ಲಿ ಐತಿ? ಪಂಚಾಯತಿ ಹಾಕ್ಸಿನಿ ಅದ್ನ.
ಅಲ್ರಿ, ಮತ್ತೆ?
ನಾನ ಸತ್ತ ತೆಗ್ದು ಹಾಕಿವಿ ಅದನ್ನ. ಆ ಮೋನಿಸಿ ಮನೆ ಬಾಗಿಲು ಸತ್ತ ತೆಗ್ದು ಹಾಕಿನಿ. ಇದು ಗೋರ್ಮೆಂಟ್ ಇದು ಎಲ್ಲ. ಏನೋ ಒಬ್ರು ಸಿಟಿ ಐತಿ, ಗೋರ್ಮೆಂಟ್ ಹ್ಯಾಂಡ್ ಓವರ್ ಐತಿ. ಎಲ್ಲಾರು ಇವ್ರು ಬೆಂಚಿ ಹಾಕ್ಯಂದಾರ, ಮಣ್ಣು ಹಾಕ್ಯಂದಾರ, ಯಾರ್ದಿಲ್ಲ ಇದು.
ಎಲ್ಲ ಗೌರ್ಮೆಂಟ್.
ಯಾರ್ಯಾರ್ದಿಲ್ಲ ಇದು ಗೋರ್ಮೆಂಟ್ ಇಂದ. ಮೊನ್ನೆ ಪಂಚಾಯತಿ ಮಣ್ಣು ಹಾಕ್ಸಿ ನಾನು ಹಾಕ್ಸಿ ನಾ ಬೇರೆ ಕಡೆ ಇದ್ದೀನಿ, ಒಡ್ಡಕ್ಕೆಂದಾರ. ಹಾಗಾಗಿ ಇದು ಪಂಚಾಯತಿದಪ್ಪ, ಇದು ಯಾಕೆ ಹಾಕಿದ್ರಿ ಅಂತ ಕೇಳಿಲ್ಲ ಇಲ್ಲಿ ಇದ್ದಾರ ಮನೆ ಬಗಲ.
ಹ್ಮ್ ಹ್ಮ್ ಹ್ಮ್
ಅಲ್ಲ, ನಾ ಮಣ್ಣು ತೋರಿಸಿ ಗಾಡಿ
ಅಲ್ರಿ, ಮತ್ತೆ ಇದಕ್ಕೆ ಏನೋ ಪರಿಹಾರ?
ನಾನ್ ಪಂಚಾಯತಿ ಅಧ್ಯಕ್ಷ ಅಂದ್ರೆ ಗಟ್ರ ತೆಗಿಸ್ಬೋದು, ಮರುಮ ಹಾಕ್ಸ್ಬೋದು, ಮಾಡಿಸ್ಬೋದು. ಈ ಮಣ್ಣು ಹಾಕ್ಯಂತಾರ, ಇದು ಮಾಡ್ತಾರ, ಮನೆ ಬಗಳ ಎದಕ್ಕೆ ಹಾಕ್ಯಂತಾರಪ್ಪ ಅಂತ ಕೇಳ್ಬೇಕಿಲ್ರಿ.
ಹೌದು.
ನೋಡಿ, ನಾನು ಗುದ್ದಾಡಕ್ ಹೋಗಿನ ಅವ್ರ ತಕ ನಾನು ಕೇಳಲ್ಲ ಹೆಂಗ್ ನಾ ಏನಂದ್ರ?
ಕಂಪ್ಲೇಂಟ್ ಮಾಡ್ರಿ, ಕಂಪ್ಲೇಂಟ್ ಮಾಡು. ಏ ತಮ್ಮ, ಕಾನೂನು ಪ್ರಕಾರ ಇದ್ದದ್ದು ಕಂಪ್ಲೇಂಟ್ ಮಾಡಿ.
ಮಣ್ಣು ಹಾಕ್ಸಿ
ನಾವ್ ಅದೀವಲ್ಲ, ಅಧ್ಯಕ್ಷರು ಇದೀವಿ, ಊರಾಗ ಎಲ್ಲಾರು ಇದೀವಿ.
ಗಾಡಿ ತರದ್ರಾಗ್ರಿ ತುಂಬಿ ಒಟ್ಟಕ್ಕೆ
ಇವ್ರು ಹಂಗಲ್ಲ. ಅಧ್ಯಕ್ಷ ಬಂದು ಚಿಲ್ಕಿ ತಗೊಂಡ್ ತೆಗಿಬೇಕು. ಈಗಿನ ಕಾಲದಾಗ ಹಂಗೈತಿ. ಇವ್ರು ಮನೆ ಬಗಲಾಗ ಇದ್ದಾರೆ ಮೆಂಬರ್ಗಳು ಬಂದು ಚಿಲ್ಕಿ ತಗೊಂಡ್ ತೆಗಿಬೇಕು, ಹಂಗ ಹೇಳ್ತಾರೆ ಇವ್ರು. ಕಾನೂನು ಪ್ರಕಾರ ಇದ್ದದ್ದು ಅದ್ ನೋಡ್ಕೊಂಬಕ್ಕಾಗಲ್ತು. ನಿನ್ ಮನೆ ಬಗಲಾಗ ಏನೈತಿ ಅದನ್ನ ನೀನ್ ನೋಡ್ಕೊಂಡ್ರೆ ನಮಗೆ ಗೊತ್ತಾಗ್ತದೆ.
ಅಲ್ರಿ. ಈಗ ಪಂಚಾಯತಿಂದ ಇಲ್ಲಿವರೆಗೆ ಇದಕ್ಕೆ ಏನ್ ಮಾಡ್ರಿ ಕೆಲಸ?
ಈಗ ಮಣ್ಣು ಮಣ್ಣು ಹಾಕ್ಸಿದ್ರಿ, ಹಾಕ್ಸಿಲ್ಲ ಮಾಡಿಲ್ಲ.
ನಾಲ್ಕ್ ಸಲ ಮಣ್ಣು ಹಾಕ್ಸಿದ್ವಿ.
ಟ್ಯಾಕ್ಟರ್ ಈಗ ಹುಡುಗ ನಿಲ್ಸಿದ್ನಲ್ಲ, ಟ್ಯಾಕ್ಟರ್ ರೊಕ್ಕ ಕೊಡೋದ್ನಲ್ಲ, ಇದು ಮಣ್ಣು ಎರ್ಸಿದ್ದು. ಮಣ್ಣು ಎರ್ಸಿದ್ದು ನಾಟಕ್ಕಿಂದ.
ಮಣ್ಣು ಎರ್ಸಿದ್ದನ್ನ ಇವ್ರೇನು ಒಡ್ಡು ಮಾಡ್ಕೊಂಡಾರ?
ಹೋಗ್ಬೇಕ್ರಿ ನೀರು.
ದೇವಪ್ಪ ಇವ್ರು ಭೋಗಾಪುರ ಐನಿಗೊಂಡಾರು, ಇವ್ರು ಅಡ್ಡಕ್ಕಿಂದಾರು. ಈಗ ಕೆಂಪು ಮಣ್ಣು ನೀವ್ ಹಾಕಿದ್ರೇನು?
ಕೆಂಪಣ್ಣ ಅದ ನೋಡ, ಆ ಕಡೆ ಐತಲ್ಲ.
ಅದನ್ನೆಲ್ಲ ಅಡ್ಡಕ್ಕಿಂದಾರ ನೀರು ಹೋಗೋದು.
ನಾವು ಈ ಕಡೆ ನಾವ್ ಹಾಕಿದ್ವಿ. ನಮ್ಮ ಮನೆಕ್ ನೀರ್ ಹೋತಾವ.
ಕಾಲ್ ಕಾಲಕ್ಕೆ ನೀರ್ ಎಲ್ಲಿ ಹೋತದ್ದು?
ಅಲ್ಲೇ ಹೋತ.
ಏ ಶೇಖರಪ್ಪ, ಎಲ್ಲಿ ಹೋತದ್ದು ಹೇಳು.
ಅಲ್ಲೇ ಹೋತ ಬಿಡು.
ಹಂಗಲ್ಲ.
ಇದ್ದದ್ದು ಹೇಳು.
ಅಲ್ಲಲ್ಲಿ ಕೇಳಿಲ್ಲ, ನಮ್ಮನೆ ಕೇಳೋದಕ್ಕಿಂತ ಹಿರಿಯರ್ ಕೇಳ್ಬಿಟ್ರಿ ಎಲ್ಲ.
ಅಲ್ಲೋ, ಹಿರಿಯರ್ ಕೇಳಕ್
ಅಲ್ಲಲ್ಲ,
ಮನೆ ಬಾಗ್ಲಾಗಿದ್ದಾರೆ ಯಾರು?
ನಾವು
ಏ, ನೋಡಪ್ಪ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ಬೋದು, ಇಲ್ಲೇ ಬಗಲಾಳದ ಮನೆ ಬಗಲಾಗಿದ್ದಾರೆ ಹೇಳ್ಬೇಕದ್ನ.
ವಿಚಾರ ಮತ್ತೆ
ಹೇಳಕ್ಕೆ ಏನ್ ಮಾಡ್ತೀರಿ ಅಂದ್ರೆ?
ಅದು ಕರೆಕ್ಟ್.
ಸರ, ಕೇಳಿ, ಮನೆ ಬಾಗ್ಲಾಗಿದ್ದ
ಮೊದ್ಲು ಹೋಗ್ತದ.
ಹೇಳ್ರಣ್ಣ.
ಏನಾಗೈತೆ?
ಸರ್, ಮನೆ ಬಗಲಾಗಿದ್ದ
ಸರ್, ಇದು ಎಲ್ಲ ಗೊತ್ತಿದ್ದ ವಿಷಯ ಇದು.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅದಾನ, ಆತ ಗೊತ್ತಿರ್ತ ಸಮಸ್ಯೆ.
ಈಗ ಈ ಸಮಸ್ಯೆ ಈಗ ನೀನ್ ಕೇಳು, ನಾನು ಕೇಳೋ ಮೊದಲು ಇಡೀ ಊರಿಗೆ ಗೊತ್ತಿದ್ದ ವಿಚಾರಗಳು ಅದಾವ ಇದ್ರಾಗ.
ನಿನ್ ಮನೆ ಬಗಲಾಗ್ ಹೇಳು. ನಾನು ಅಧ್ಯಕ್ಷ ಇದೀನಿ, ನಾನು ಆ ವಾರ್ಡ್ನಾಗ ಇದೀನಿ, ನನಗ್ ಗೊತ್ತಿರುತ್ತೆ. ನಿನ್ ಮನೆ ಬಗಲಾಗಿದ್ದದ್ದು ಹೇಳು.
ಯಾರು ಹೇಳೋದು ಬೇಕಿಲ್ಲ,
ಯಾರು
ಅಂದ್ರ ಅಲ್ರಿ, ಮೊದಲು ಮೊದಲು ಹೋಗಲ್ ನೀರ್ ಹೋಗ್ತಾ ಇಲ್ಲ ಅದು.
ನೀನೇನ?
ಬರ್ರಿ ನಾವು ಅಲ್ಲೇ.
ಏಯ್,
ಸುಗಮ್ ಮನೆಗೆ ಬರ್ತದೆ ಸೀದಾ ದನ ದಾರಿ.
ಹೌದು, ಹೌದು, ಹೌದು. ತಡಿ, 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 ದಾರಿ ಎಲ್ಲಿ ಬರ್ತದ?
ಈ ಕಂಪ್ಯೂಟರ್ ಬರ್ತದೆ.
ಆ ಕಡೆ ಹೋದ್ವು ಅವು, ಆ ಕಡೆ ರೋಡ್ ಅದಂಗಲ್ಲ.
ಇಲ್ಲ, ಹಿಂಗ ಬರ್ತದೆ.
ಕಂಪೌಂಡ್ ನಾಲ್ ಇತ್ತು ಅದು.
ನಾಲ್ ಇತ್ತು, ಯಾಕ್ ಹಂಗ ಬರ್ತದೆ ನೀರು?
ಎಲ್ಲಿ ತೋರ್ಸ್ ಮಾತು.
ಕಂಪ್ಯೂಟರ್ ಕಪ್ಪನ್ ನಿಗತ್ತ.
ಎಲ್ಲಿ?
ಅದು ಮೊದ್ಲು ಹೋಗ್ಲಾಗ
ಈ ನೀರು ಬಂದ್
ಮೈಲಾಪುರ ಗ್ರಾಮದ ಊರಿನ ಗುರಿಯರು ಮತ್ತು ಹಾಗೂ ಕನಿಗಿರಿಯ ವಿಧಾನಸಭಾ ಕ್ಷೇತ್ರದ ಆಗಿರ್ತಕ್ಕಂಥ ಮಾನ್ಯ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಿಯವರೇ, ಈ ಮೈಲಾಪುರ ಗ್ರಾಮದ ರೋಡಿನ ವ್ಯವಸ್ಥೆ ಹೆಂಗಾಗಿದೆಯಪ್ಪ ಅಂದರೆ ಯಾರಿಗೂ ಹೇಳ್ಕೊಳ್ಳೋಕ್ಕಾಗಲಾರ್ದಂಥ ಪರಿಸ್ಥಿತಿ ಆಗಿದೆ ಈ ಮೈಲಾಪುರ ಪರಿಸ್ಥಿತಿ. ಯಾಕಂದರೆ ಇನ್ನೂ 4-5 ದಿವಸದಾಗ ಶರಣಬಸಪ್ಪನ ಜಾತ್ರೆ ಇದೆ ಮೈಲಾಪುರ ಗ್ರಾಮದಲ್ಲಿ. ಇಲ್ಲಿಗೆ ಇವರಿಗಾದರೂ ಒಬ್ಬರು PDO ಬಂದಿಲ್ಲ, ಇದ್ರ ಬಗ್ಗೆ ಏನೆಂಬುದು ತನಿಖೆ ಮಾಡಿಲ್ಲ, ಗಟ್ರ ಮಾಡಿಲ್ಲ, ಪಂಚಾಯತಿಯವರು ಬಂದಿಲ್ಲ. ಈ ಪರಿಸ್ಥಿತಿ ಹೆಂಗಾಗಿದೆಪ್ಪ ಅಂದ್ರೆ ಬೇವೂರವ್ರು ಕೂಡ ನಮ್ಮೂರ ಬಂದು ಬೈಕಂತ ಹೋಗುತ್ತಾ ಪರಿಸ್ಥಿತಿ ಆಗಿದೆ. ಇದು ಸಚಿವರ ಗಮನಕ್ಕೆ ತರೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಕನಿಗಿರಿ ಕ್ಷೇತ್ರದ ಸಚಿವರಾಗಿರ್ತಕ್ಕಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇರತಕ್ಕಂಥ ಶಿವರಾಜ್ ತಂಗಡಿ ಅವರು ಸಾಹೇಬರಲ್ಲಿ ವಿನಂತಿ, ಈ ಈ ಈ ಮೇನ್ ರೋಡ್ ಬಸ್ಸಾಪುರ ಜಾಲಾಳು ಹಂಚನಾಳ್ ಕ್ಯಾಂಪ್ ಹೋಗಿರ್ತಕ್ಕಂಥ ರಸ್ತೆಯನ್ನು ತಕ್ಷಣವಾಗಿ ಕಾಮಗಾರಿಯನ್ನು ಗಟ್ಟರು CC road ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತೇಳಿ ಸಚಿವರಲ್ಲಿ ಮನವಿ ಮಾಡ್ತೀನಿ. ಯಾಕಂದರೆ ಬರೀ ಇಲ್ಲಿ ಹೆಂಗಾಗ್ಬಿಡುತ್ತೆ ಅಂದರೆ ಜನರ ಪರಿಸ್ಥಿತಿ ಯಾರು ಕೇಳೋರಿಲ್ದಂಗೆ ಆಗ್ಬಿಟ್ಟಿದೆ. ಇಲ್ಲಿ ಪಕ್ಕದಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಸ್ಕೂಲು ಜಾಗ ಇದೆ, ಆ ಜಾಗದಲ್ಲಿ ನೀರು ನಿಂತ್ಕೊಂಡಿದೆ. ಇದು ಯಾವ 20 ವರ್ಷ ಆಯಿತು, 70 ವರ್ಷ ಆಯಿತು, ಇದ್ರ ಬಗ್ಗೆ ಯಾರೂ ತನಿಖೆ ಮಾಡ್ತಾ ಇಲ್ಲ. ಗೌರ್ಮೆಂಟ್ ಲ್ಯಾಂಡ್ ಇರೋದಕ್ಕೆ, ಈ ರಸ್ತೆ ಇರೋದಕ್ಕೆ ಯಾರು ಕಾಮಗಾರಿ ಮಾಡ್ತಾ ಇಲ್ಲ. ಮೇನ್ ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ಕೂಡ ಡ್ಯಾಮೇಜ್ ಆಗಿದೆ. ಅದನ್ನು ಕೂಡ ಹೇಳಿದ್ದೀವಿ, ಆಗಲೇ ಸಚಿವರಲ್ಲಿ ಮನವಿ ಮಾಡಿದ್ದೀವಿ. ಅವರು ಸಚಿವರು ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದನ್ನು ಎರಡು ಇದಕ್ಕೆ ಒಂದು ಎಸ್ಟಿಮೇಟ್ ಕಾಪಿ ಮಾಡ್ರಿ ಅಂತೇಳಿ ಆಫೀಸರ್ ಕೂಡ ಮಾತಾಡಿದ್ದಾರೆ. ಈ ರೋಡಿನ ವ್ಯವಸ್ಥೆ ಮಾತ್ರ ತಕ್ಷಣ ಆಗಬೇಕಂತಂದು ಸಚಿವರಲ್ಲಿ ಮತ್ತು PDOರಲ್ಲಿ ಊರಿನ ಗುರಿಯರಲ್ಲಿ ನಾನು ವಿನಂತಿ ಮಾಡಿ ಕೇಳ್ತಾ ಇದ್ದೀನಿ.
ಮೊದಲೇನು ಇವರು PDO ಅವರಿಗೆ ಗಮನಕ್ಕೆ ತಂದಿಲ್ಲ ನೀವು ಇಷ್ಟು ದಿನ ಇದನ್ನ?
10 ಬಾರಿ PDO ಅವರು ಬಂದು ಹೋಗಿದ್ದಾರೆ.
3, 8 ಸಲ
10 ಬಾರಿ ಈ ರೋಡಿಗೆ PDO ಅವರು ಬಂದು ಹೋಗಿದ್ದಾರೆ. ಆಮೇಲೆ ಈ PDO ಅವರು ಬಂದ್ರೆ ಏನು ಕೆಲಸ ಆಗ್ತಾ ಇಲ್ಲ.
ಮಾಡಿಲ್ಲ.
ಇಲ್ಲೇ ನಡಕ್ಕೆ ಒಂದು ನೀರು ಹೋಗ್ತಾ ಹಳೆ ರಸ್ತೆ ಇತ್ತು, ಅದನ್ನ ಬಂದ್ ಮಾಡಿಬಿಟ್ಟಿದ್ದಾರೆ. ಅದು ಬಂದ್ ಮಾಡಿರ್ತಕ್ಕಂಥಕ್ಕಾಗಿ ರೋಡಿಗೆ ನೀರು ನಿಲ್ತಾ ಇದೆ. ಇದನ್ನು ತಕ್ಷಣವಾಗಿ ಸಚಿವರು PDO ಅವರು ಗಮನಕ್ಕೆ ತಗೊಂಡು ಇದನ್ನು ತಕ್ಷಣವಾಗಿ ರೋಡ್ ಮಾಡಿಕೊಡ್ಬೇಕು.
ಈ
ಯಾಕಂದ್ರೆ ಬೇವೂರವ್ರು ಕೂಡ ನಮ್ಮೂರಿಗೆ ಬಂದು ಮೈಲಾಪುರ ಗ್ರಾಮ ಹೆಂಗಾಗಿದೆಪ್ಪ ಊರಲ್ಲಿ ಪಂಚಾಯತಿ ಎಂದು ಈ ಪರಿಸ್ಥಿತಿ ಆಗಿದೆ ಅಂತೇಳಿ ಎಲ್ಲರೂ ಮಾತಾಡ್ಕೊಳ್ಳೋಕೆ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಅಲ್ರಿ, ವಾರ್ಡಿನ ಮೆಂಬರ್ ಏನಂತಾರ?
ವಾರ್ಡಿನ ಮೆಂಬರ್ ಏನಿಲ್ರಿ, ಅವ್ರ ಕಡೆ ಏನಿಲ್ಲ. ಮೆಂಬರ್ಗಳು ಏನಂತಾರೆ, ಮಣ್ಣು ಹಾಕ್ಸ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ಏನಾಗಿದೆ ಅಂದ್ರೆ ಶಾಶ್ವತ ಪರಿಹಾರ ಆಗ್ಬೇಕು. ಇಲ್ಲೇ ನೀರು ಹೋಗಕ್ಕೆ ಚಾನ್ಸಸ್ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ಎಲ್ಲರೂ ಹೋಗ್ತಕ್ಕಂಥ ನೀರು ಬಂದ್ ಮಾಡಿಬಿಟ್ಟಿದ್ದಾರೆ. ಡ್ರೈನೇಜ್ ಆಗ್ಬೇಕು, CC ರಸ್ತೆ ಆಗ್ಬೇಕು ಈ ಮೇನು.
ಈ ಅಧ್ಯಕ್ಷರ ಗಮನಕ್ಕೆ ಅಂತ ತಗೊಂಡೋಗಿದ್ದೀರಾ?
ಅಧ್ಯಕ್ಷರಿಗೆ ಗೊತ್ತಿದೆ, ಗಮನಕ್ಕೆ ತಗೊಂಡಿವಿ. ಅವರು ಪಾಪ ಯಾವಾಗ ಜಾತ್ರೆ ಬಂತು, ಊರು ಬಂತು, ಸ್ವಚ್ಛ ಮಾಡಿದ್ದಾರೆ, ಮಣ್ಣು ಕೂಡ ಹಾಕ್ಸಿದ್ದಾರೆ, 3-4 ಸಲ ಹಾಕ್ಸಿದ್ದಾರೆ. ಮಣ್ಣು ಹಾಕ್ಸಿಲ್ಲ ಅಂತಲ್ಲ, ಇದು ಮಣ್ಣು ಹಾಕ್ಸಿದಂಗೆಲ್ಲ ಆ ಕಡೆ ನೀರು ಹೋಗಕ್ಕೆ ಬರ್ತಾ ಇಲ್ಲ.
ಹೊರತು ಯಾವುದೇ ಶಾಶ್ವತ ಅಲ್ಲ ರೀ.
ಇದು ನಮಗೆ ಅರ್ಜೆಂಟ್ ಎರಡು ಕಡೆ ಸೈಡ್ ಗಟರು ಸಿಸಿ ರಸ್ತೆ ಮೊದಲು ಸಚಿವರ ಗಮನಕ್ಕೆ ತಗೊಂಡು ಮಾಡಿಕೊಡ್ಬೇಕಂತೇಳಿ ವಿನಂತಿ ಮಾಡಿಕೊಡ್ತೀನಿ ನಾನು. ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ.
ಆ ತರ ರೋಗ ಬರೋ ಚಾನ್ಸ್ ಹಿಂಗ ನಿಂತ್ಕಂದ್ರ ಈ ಪರಿಸ್ಥಿತಿ ಏನಾಗುತ್ತೆ ರೀ?
ಸೊಳ್ಳೆ ಕಾಟ.
ಡೆಂಗಿ ಜ್ವರ ಇವೆಲ್ಲ, ಸೊಳ್ಳೆ ಕಾಟ.
ಇದೆಲ್ಲ ನೋಡ್ರಿ.
ಮಲೇರಿಯಾ ವಸ್ತು.
ನೋಡ್ರಿ.
ಕೈ ಪಡ್ ಬರಕ್ ಹಚ್ಬಿಟ್ಟವ್ರೆ.
ಇವೆಲ್ಲ. ಇದಕ್ಕೆ ಯಾರು ಹೊಣೆಗಾರರು, ಯಾರು ಇದಾಗೋಲ್ರಿ, ಪಂಚಾಯತ್ ಯಾರು ಇದಾಗೋಲ್ರಿ.
ಅದಕ್ಕೆ ಇದು ಸಚಿವರ ಗಮನಕ್ಕೆ ತಗೋಬೇಕು, ಅರ್ಜೆಂಟ್ ಗಮನಕ್ಕೆ ತಗೊಂಡು ಈ ರಸ್ತೆ ಮಾಡಿಕೊಡ್ಬೇಕಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೀನಿ.
ಏನಿಲ್ಲ, ಎಲ್ಲರೂ ಕಿಚ್ಚ ನಾವೇನಪ್ಪ, ಎಲ್ಲರೂ ಕಿಚ್ಚ ನಾವೇನ್ ಕೊಡ್ತೀವಿ? ಏನಿಲ್ಲ, ನೀರ್ ಕೊಡ್ತೀವಿ. ಅಲ್ಲ, ನೀರ್ ಕೊಡ್ತೀವಿ.
ಎಲ್ಲ ಊರಾಗ ರಸ್ತೆ ಒಟ್ಟು ಕೆಟ್ಟ, ರಸ್ತೆ ಅಷ್ಟು ಕೊಟ್ಟು.
ಆ ಕಡೆಯಿಂದ ಇಂತ ಬರ್ತಾವ ನೀರ, ಆ ಕಡೆಯಿಂದ ಇಂತ ಬರ್ತಾವ.
ಇದನ್ನ ತರಿ ಮುಚ್ಚಿಲ್ಲಲ್ಲ. ಅಲ್ಲ, ಈಗ ಎಲ್ಲಾರು ನಿಂದ ಕಷ್ಟ ಆದ್ರೆ ಅಷ್ಟ.
ನಾ ಏನಂತ ಗೊತ್ತಾ?
ಊರ ಜಾತ್ರೆ ಬಂದ್ ಮಾಡ್ರ ಅವ್ರೆಲ್ಲ.
ಅಂತ.